ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ದಾರಿದೀಪ ಜೀತ್ ಮೀಡಿಯಾ ನೆಟ್‌ವರ್ಕ್ ವಾಹಿನಿಯ ವಿಶೇಷ ಮತ್ತು ಜೀವನವನ್ನೇ ಬದಲಿಸಬಲ್ಲಂತಹ ಈ ಅತ್ಯ ಅದ್ಭುತ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಮುಕ್ತ ಹೃದಯದಿಂದ ಸ್ವಾಗತ ಕೋರ್ತಾ ಇದ್ದೀನಿ. ಹೌದು ವೀಕ್ಷಕರೇ, ಈ ದಾರಿದೀಪ ಕಾರ್ಯಕ್ರಮದಲ್ಲಿ ಒಂದು ರೂಪಾಯಿನೂ ಖರ್ಚು ಮಾಡದೆ ಮನೆಯಲ್ಲೇ ಸಿಗುವಂತಹ ಸರಳ ಸುಲಭ ವಸ್ತುಗಳನ್ನಿಟ್ಕೊಂಡು ನಾವು ಜೀವನದಲ್ಲಿ ಹೇಗೆ ಪರಿವರ್ತನೆಯನ್ನು ಕಾಣಬಹುದು ಅನ್ನೋದರ ಬಗ್ಗೆ ತಿಳಿಸ್ಕೊಡ್ತೀನಿ. ಈಗಲೇ ಈ ವಿಡಿಯೋ ಕೆಳಗಡೆ ಹೆಚ್ಚು ಹೆಚ್ಚು ಓಂ ನಮೋ ಭಗವತೆ ವಾಸುದೇವಾಯ ಅಂತ ಕಮೆಂಟ್ ಮಾಡಿ. ಈ ಒಂದು ತಿಂಗಳು ನಾವು ಲಕ್ಕಿ ಡ್ರಾ ಮಾಡೋರಿದ್ದೀವಿ. ಜೀತ್ ಮೀಡಿಯಾ ನೆಟ್‌ವರ್ಕ್ ವಾಹಿನಿ ಏಳು ಹೊಸ ವಸಂತಗಳನ್ನು ಏಳು ವರ್ಷಗಳನ್ನು ಪೂರೈಸಿ ಎಂಟನೇ ವರ್ಷಕ್ಕೆ ಕಾಲಿಟ್ಟಿದೆ. ಯಾವೆಲ್ಲ ವೀಕ್ಷಕರು ಅತಿ ಹೆಚ್ಚು ನೀವು ಕಮೆಂಟ್ ಮಾಡ್ತೀರಿ, ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಮಾಡ್ತೀರಿ, ಹೆಚ್ಚು ಹೆಚ್ಚು ಈ ಕಾರ್ಯಕ್ರಮವನ್ನು ಪ್ರಚಾರ ಪ್ರಸಾರ ಮಾಡ್ತೀರಿ ಅಂತ ವೀಕ್ಷಕಗಳಲ್ಲಿ ಐದು ಜನ ವೀಕ್ಷಕರನ್ನ ಗುರುತಿಸಿ ಒಬ್ಬ ಲಕ್ಕಿ ವೀಕ್ಷಕರಿಗೆ ಬೆಲೆ ಬಾಳುವಂತಹ ಮೊಬೈಲ್ ಫೋನ್ ಮತ್ತು ಇನ್ನುಳಿದ ನಾಲ್ಕು ವೀಕ್ಷಕರಿಗೆ ಅತಿ ದುಬಾರಿ ಬೆಲೆ ಬಾಳುವಂತಹ ಲಕ್ಷ್ಮಿ ಆಕರ್ಷಣೆಯ ಬೇರನ್ನ ಉಚಿತವಾಗಿ ನಮ್ಮ ಲೈವ್ ನೇರ ಪ್ರಸಾರದಲ್ಲಿ ಕರೆಸಿಕೊಡುವಂತಹ ಯೋಜನೆ ಇದೆ. ಈಗಲೇ ತಡ ಮಾಡದೆ ಓಂ ನಮೋ ಭಗವತೆ ವಾಸುದೇವಾಯ ಅಂತ ಕಮೆಂಟ್ ಮಾಡಿ ಈಗಲೇ ಲೈಕ್ ಕೊಡೋದಕ್ಕೆ ಮರಿಬೇಡಿ. ಈಗ ವಿಶೇಷವಾಗಿ ಮೂರನೆಯ ತಾರೀಕಿಗೆ, ಯಾವಾಗ ಆಗಸ್ಟ್ ಮೂರನೆಯ ತಾರೀಕಿಗೆ ಭೀಮನ ಅಮಾವಾಸ್ಯೆ ಜ್ಯೋತಿರ್ಭೀಮೇಶ್ವರಿ ವ್ರತ ಇದೆ. ಜ್ಯೋತಿರ್ಭೀಮೇಶ್ವರಿ ವ್ರತದಲ್ಲಿ ಹೆಂಡತಿ ಗಂಡನ ಪಾದ ಪೂಜೆ ಮಾಡಿ, ಗಂಡನ ಒಂದು ಪೂಜೆ ಮಾಡಿ, ಗಂಡನ ಆರೋಗ್ಯ, ಆಯಸ್ಸು ಮತ್ತು ಯಶಸ್ಸು, ಹಣ ಸರ್ವ ರೀತಿಯಲ್ಲಿ ಅಭಿವೃದ್ಧಿ ಆಗಲಿ ಅಂತ ಪ್ರಾರ್ಥನೆ ಮಾಡಿ ಪೂಜೆ ಮಾಡ್ತಾರೆ. ಆ ದಿನ ಹೆಂಡತಿ ದೇವರ ಮನೆಯಲ್ಲಿ ಚಿಕ್ಕ ಕೆಲಸ ಮಾಡೋದ್ರಿಂದ ಗಂಡನ ಏಳಿಗೆಯನ್ನ ತಡೆಯೋದಕ್ಕೆ ಯಾರಿಂದನೂ ಸಾಧ್ಯ ಇಲ್ಲ. ಅಂತಹ ಒಂದು ವಿಶೇಷ ರಹಸ್ಯವನ್ನ ಹೇಳ್ಕೊಡ್ತೀನಿ. ಸ್ಕಿಪ್ ಮಾಡದೆ ಪೂರ್ತಿ ನೋಡಿ. ಸ್ಕಿಪ್ ಮಾಡಿದ್ರೆ ತುಂಬಾ ಇಂಪಾರ್ಟೆಂಟ್ ವಿಷಯಗಳನ್ನ ನೀವು ಮಿಸ್ ಮಾಡ್ಕೋತೀರ. ಜ್ಯೋತಿರ್ಭೀಮೇಶ್ವರಿ ವೃತ, ಭೀಮ್ ಭೀಮನ ಅಮಾವಾಸ್ಯೆ ಅಂತ ಕೂಡ ಕರೀತಾರೆ. ಈ ಭೀಮನ ಅಮಾವಾಸ್ಯೆ ನಾನು ತೋರಿಸ್ತೀನಿ ನಿಮಗೆ, ನೋಡಬಹುದು. ಇಲ್ಲಿ ಮೂರನೆಯ ತಾರೀಕು ಆಗಸ್ಟ್ ತಿಂಗಳಿದು. ಆಗಸ್ಟ್ ತೋರಿಸ್ತಾ ಇದ್ದೀನಿ ನಿಮಗೆ. ಆಗಸ್ಟ್ ತಿಂಗಳು ಆಗಸ್ಟ್ ತಿಂಗಳು ನೋಡಿ, ಇಲ್ಲಿ ಮೂರನೆಯ ತಾರೀಕಿದೆಯಲ್ಲ, ಈ ಆಗಸ್ಟ್ ತಿಂಗಳು ಮೂರನೆಯ ತಾರೀಕಿಗೆ ಮಧ್ಯಾಹ್ನನೇ ಸ್ಟಾರ್ಟ್ ಆಗ್ಬಿಡುತ್ತೆ. ಮಧ್ಯಾಹ್ನ ಮೂರು ಗಂಟೆ ಐವತ್ತು ನಿಮಿಷ ನೋಡ್ತಿರ್ಬೋದು ಇಲ್ಲಿ ನೋಡಿ. ಮಧ್ಯಾಹ್ನ ಭೀಮನ ಅಮಾವಾಸ್ಯೆ ಮೂರು ಗಂಟೆ ಐವತ್ತು ನಿಮಿಷಕ್ಕೇನೆ ಸ್ಟಾರ್ಟ್ ಆಗುತ್ತೆ. ಎಂಡ್ ಆಗುವುದು ನಾಲ್ಕನೇ ತಾರೀಕು ಮಧ್ಯಾಹ್ನ ನಾಲ್ಕು ಗಂಟೆ ಅಷ್ಟೊತ್ತಿಗೆ ಎಂಡ್ ಆಗುತ್ತೆ. ಹಾಗಾಗಿ ಭೀಮನ ಅಮಾವಾಸ್ಯೆ ಜ್ಯೋತಿರ್ಭೀಮೇಶ್ವರಿ ವೃತ ಮಾಡುವಂಥವರು ಶನಿವಾರ ಆಗಸ್ಟ್ ಮೂರನೇ ತಾರೀಕು ನಾಲ್ಕು ಗಂಟೆಯ ನಂತರನೇ ಮಾಡ್ಕೊಳ್ಳಿ.
ಅದನ್ನ ನೀವು ಭಾನುವಾರ ನಾಲ್ಕು ಗಂಟೆ ಒಳಗಡೆ ಮುಗಿಸ್ಕೊಂಡ್ಬಿಡ್ಬೋದು. ಹಾಗಾದ್ರೆ ಯಾವ ವಸ್ತುವನ್ನ ಈ ದೇವರ ಮನೆಯಲ್ಲಿ ಒಂದು ಚಿಕ್ಕ ಕೆಲಸ ಮಾಡೋದ್ರಿಂದ ಗಂಡನಿಗೆ ಸದಾ ಏಳಿಗೆ ಆಗತ್ತೆ, ಜಯ ಆಗತ್ತೆ ಅನ್ನೋದನ್ನು ತೋರಿಸ್ಕೊಡ್ತೀನಿ. ನೀವು ಏನ್ ಮಾಡ್ಬೇಕಪ್ಪ ಅಂತಂದ್ರೆ ಇದನ್ನ ಗೃಹಿಣಿಯರು ಮಾಡ್ಕೋಬೇಕು. ಪುರುಷರು ಕೂಡ ಮಾಡಬಹುದು. ಪುರುಷರಿಗೆ ಬೇರೆಯ ವಿಧಾನ ಹೇಳ್ಕೊಡ್ತೀನಿ, ಸ್ತ್ರೀಯರಿಗೆ ಗೃಹಿಣಿಯರಿಗೆ ಬೇರೆ ವಿಧಾನ ಹೇಳ್ಕೊಡ್ತೀನಿ. ಮೊದಲು ಗೃಹಿಣಿಯರು, ಮದುವೆ ಆದಂಥವರು ತಮ್ಮ ಗಂಡನ ಏಳಿಗೆಗೆ ಏನ್ ಮಾಡ್ಬೇಕು? ಆ ದಿವಸ ದೇವರ ಮನೆಯಲ್ಲಿ ಭೀಮನ ಅಮಾವಾಸ್ಯೆ ಜ್ಯೋತಿರ್ಭೀಮೇಶ್ವರಿ ವ್ರತ ಮಾಡಿ ಗಂಡನಿಗೆ ಯಶಸ್ಸು, ಸಕ್ಸಸ್. ಗಂಡ ಕೈ ಹಾಕಿದ ಕೆಲಸ ಎಲ್ಲ ಸಕ್ಸಸ್, ಯಾವುದ್ರಲ್ಲೂ ಫೇಲ್ಯೂರ್ ಇರಲ್ಲ. ಹಣ, ಅಂತಸ್ತು, ಐಶ್ವರ್ಯ, ಅಭಿವೃದ್ಧಿ, ಸೈಟು, ಮನೆ, ವಾಹನ, ಆತ ಕೈ ಹಾಕಿದ ಎಲ್ಲಾ ಕೆಲಸಗಳಲ್ಲಿ ಸಕ್ಸಸ್ ಸಿಗುತ್ತೆ. ಏನ್ ಮಾಡ್ಬೇಕು ಹೆಂಡತಿ ಅನ್ನೋದನ್ನ ಹೇಳ್ಕೊಡ್ತೀನಿ. ಗೃಹಿಣಿ ಮೊದಲು ಈ ಚಿಕ್ಕ ದೇವರ ಮನೆಯಲ್ಲಿ ಚಿಕ್ಕ ಕೆಲಸ ಮಾಡಬೇಕು. ಅದಕ್ಕಿಂತ ಮುಂಚೆ ಏನ್ ಮಾಡ್ಬೇಕಪ್ಪ ಅಂತಂದ್ರೆ ನೋಡಿ, ಪರ್ಫ್ಯೂಮ್. ಈ ಪರ್ಫ್ಯೂಮ್ ಅನ್ನ ಅವರು ಅಂದ್ರೆ ಅವರ ಎಡಗೈ ಎಡಗೈ ಈ ಶುಕ್ರ ಪರ್ವತ ಏನಿರುತ್ತೆ ಇಲ್ಲಿ ಸ್ಪ್ರೇ ಮಾಡ್ಕೋಬೇಕು. ಯಾರು ಇದನ್ನ ಲೇಡೀಸ್ ಮಾಡೋದು ಹೇಳ್ಕೊಡ್ತಾ ಇದ್ದೀನಿ. ಗೃಹಿಣಿಯರು ತಮ್ಮ ಗಂಡನ, ಮದುವೆಯಾದವರು ಗಂಡನ ಏಳಿಗೆಗಾಗಿ ಭೀಮನ ಅಮಾವಾಸ್ಯೆ ದಿವಸ ದೇವರ ಮನೆಯಲ್ಲಿ ಚಿಕ್ಕ ಕೆಲಸ ಮಾಡೋದಕ್ಕಿಂತ ಮುಂಚೆ ಶುಕ್ರ ಪರ್ವತಕ್ಕೆ ಈ ರೀತಿಯಾಗಿ ಪರ್ಫ್ಯೂಮ್ ಅನ್ನ ಸ್ಪ್ರೇ ಮಾಡ್ಕೊಳ್ಳಿ. ನೋಡಿ, ನಾನು ಸ್ಪ್ರೇ ಮಾಡ್ಕೊಂಡಿದ್ದೀನಿ ಪರ್ಫ್ಯೂಮ್ ಅನ್ನ. ಅದನ್ನ ನೀವು ಗಾಳಿಗೆ ಆರೋದಕ್ಕೆ ಬಿಡಬಾರ್ದು, ತಕ್ಷಣ ಅದನ್ನ ರಬ್ ಮಾಡಬೇಕು. ಈ ತರ ತಕ್ಷಣ ಅದನ್ನ ರಬ್ ಮಾಡಿ ಅದರ ಮೇಲೆ ನೀವು ಗ್ರೀನ್ ಕಲರ್ ಸ್ಕೆಚ್ ಪೆನ್ ಇಂದ ಗ್ರೀನ್ ಕಲರ್ ಸ್ಕೆಚ್ ಪೆನ್ ಇಂದ ಈ ರೀತಿಯಾಗಿ ಬರಿಬೇಕು. ನೋಡಿ, ಬರ್ದು ತೋರಿಸ್ತೀನಿ. ನೋಡಿ, ಆರು, ಸಂಖ್ಯೆ ಆರು ಮತ್ತು ಇದು ಟ್ರಯಾಂಗಲ್. ನೋಡೋದಕ್ಕೆ ಇದು ಟ್ರಯಾಂಗಲ್ ರೀತಿ ಕಾಣಿಸುತ್ತೆ, ಆದರೆ ಇದು ಪರ್ವತ. ಪರ್ವತ ಯಾವಾಗ್ಲೂ ಅಭಿವೃದ್ಧಿಯ ಸಂಕೇತ. ಹಾಗಾಗಿ ಆರು ಶುಕ್ರ ಮತ್ತು ಲಕ್ಷ್ಮೀ ದೇವಿಗೆ ಸಂಬಂಧಿಸಿದ ನಂಬರ್ ಮತ್ತು ಇದು ಟ್ರಯಾಂಗಲ್. ಇದನ್ನ ಬರ್ಕೋಬೇಕು ದೇವರ ಮನೆಯಲ್ಲಿ ಚಿಕ್ಕ ಕೆಲಸ ಮಾಡೋದಕ್ಕಿಂತ ಮುಂಚೆ. ಆಮೇಲೆ ದೇವರ ಮನೆಗೆ ಹೋಗ್ಬಿಟ್ಟು ಇಲ್ಲಿ ಕುಂಕುಮದ ಒಂದು ಏನ್ ನೀವು ಅರಿಶಿಣ ಕುಂಕುಮದ ಡಬ್ಬಿಯನ್ನ ಇಟ್ಟಿರ್ತೀರಿ, ಇದರಲ್ಲಿ ಏನ್ ಮಾಡ್ಬೇಕಪ್ಪ ಅಂತಂದ್ರೆ ಕುಂಕುಮದ ಡಬ್ಬಿ, ವಿಶೇಷವಾಗಿ ನೋಡಿ ಕುಂಕುಮದ ಡಬ್ಬಿ. ಈ ಕುಂಕುಮದ ಡಬ್ಬಿಯಲ್ಲಿ ಏನ್ ಮಾಡ್ಬೇಕು ತೋರಿಸ್ತೀನಿ. ಇದರಲ್ಲಿ ಒಂದು ರೂಪಾಯಿಯ ನಾಣ್ಯ ನೋಡ್ಬೋದು, ನೋಡ್ತಿರ್ಬೋದು. ಒಂದು ರೂಪಾಯಿಯ ನಾಣ್ಯವನ್ನ ಮದುವೆಯಾದ ಹೆಂಗೆಳೆಯರು, ಹೆಣ್ಮಕ್ಳು ಗಂಡನ ಶ್ರೇಯೋಭಿವೃದ್ಧಿ, ಐಶ್ವರ್ಯ, ಅಂತಸ್ತು, ಯಶಸ್ಸು, ಕೀರ್ತಿ, ಅವರು ಕೈ ಹಾಕಿದ ಎಲ್ಲಾ ಕೆಲಸಗಳಲ್ಲಿ ಜಯ ಆಗ್ಲಿ, ಅವರಿಗೆ ಯಾರೇ ಏನು ತಂತ್ರ ಮಂತ್ರ ಮಾಟ ದೋಷ ಮಾಡಿಸಿದ್ರು ತಾಗದೇ ಇರಲಿ, ಎಲ್ಲ ಒಳ್ಳೇದಾಗ್ಲಿ, ಗಂಡನಿಗೆ ಕಾಲ ಕಾಲಕ್ಕೂ ಒಳ್ಳೇದಾಗ್ಲಿ, ಒಂದು ಆ ಸಂತತಿ ಸಂತಾನ ಪ್ರಾಪ್ತಿ ಆಗ್ಲಿ, ಒಂದು ವಂಶ ಬೆಳೀಲಿ, ಏನೇನಿದೆ ಎಲ್ಲ ಕೇಳ್ಕೊಂಡ್ಬಿಟ್ಟು ಮಾತೆ ಮಹಾಲಕ್ಷ್ಮಿಯಲ್ಲಿ ಪ್ರಾರ್ಥನೆ ಮಾಡಿ. ಈ ರೀತಿ ಮೊದಲೇ ಬರ್ಕೊಂಡಿರ್ತೀರ ಆರು ಮತ್ತೆ ಟ್ರಯಾಂಗಲ್ ಅಂತ, ಒಂದ್ ರೂಪಾಯಿ ನಾಣ್ಯ ತಗೊಂಡು ಈ ಕುಂಕುಮದಲ್ಲಿ ಬಚ್ಚಿಡಬೇಕು, ಯಾರಿಗೂ ಕಾಣಿಸ್ಬಾರ್ದು. ಇದನ್ನ ಗುಪ್ತ ಲಕ್ಷ್ಮಿಯ ರೀತಿ ನೋಡಿ ನಾನು ಬಚ್ಚಿಟ್ಟಿದ್ದೀನಿ, ಪೂರ್ತಿಯಾಗಿ ಬಚ್ಚಿಟ್ಟು ಯಾರಿಗೂ ಕಾಣಿಸ್ದೇ ಇರೋ ರೀತಿ ಇದನ್ನ ಬಚ್ಚಿಟ್ಬಿಟ್ಟು ಇದರ ಡಬ್ಬಿಯ ಮುಚ್ಚಳವನ್ನ ಮುಚ್ಚಿ ದೇವರ ಮನೆಯಲ್ಲಿಟ್ಟು ಗುಪ್ತ ಲಕ್ಷ್ಮಿಯ ರೀತಿ ಪೂಜೆ ಮಾಡಬೇಕು. ಎಷ್ಟು ದಿವಸ? ಒಂದು ತಿಂಗಳ ಕಾಲ. ಒಂದು ತಿಂಗಳ ಆದಮೇಲೆ ಇದನ್ನ ತೆಗೆದುಬಿಟ್ಟು ಅದರಲ್ಲಿರುವಂತ ಒಂದು ರೂಪಾಯಿ ನಾಣ್ಯವನ್ನ ನಿಮ್ಮ ಯಜಮಾನ್ರಿಗೆ ಕೊಡಿ, ಅವರು ಅವರ ಪರ್ಸಲ್ಲಿ ಇಟ್ಕೊಳ್ಳಿ, ಹಣ ಮ್ಯಾಗ್ನೆಟ್ ರೀತಿ ಆಕರ್ಷಣೆ ಆಗ್ತಾ ಇರುತ್ತೆ. ಕಷ್ಟಪಟ್ಟು ಕೆಲಸ ಮಾಡೋದನ್ನ ಬಿಡೋದು ಬೇಡ. ಮೇಲ್ನೋಟಕ್ಕೆ ಸರಳ ಸುಲಭ ಅನ್ಸಿದ್ರು ಅತ್ಯಂತ ಎಫೆಕ್ಟಿವ್ ಆದಂತಹ ರೆಮಿಡಿಗಳನ್ನ, ದಾರಿದೀಪ ಕಾರ್ಯಕ್ರಮದ ರೆಮಿಡಿಗಳನ್ನ ಮಿಸ್ ಮಾಡದೆ ಮಾಡಿ. ಇದು ಆ, ಸ್ತ್ರೀಯರಿಗಾಯ್ತು. ಇನ್ನು ಪುರುಷರೇನ್ ಮಾಡ್ಬೇಕು ಅಂತಂದ್ರೆ ಜ್ಯೋತಿರ್ಭೀಮೇಶ್ವರಿ ವ್ರತ ಹಾಗೆ ಅಮಾವಾಸ್ಯೆ ಏನಿದೆ, ಭೀಮನ ಅಮಾವಾಸ್ಯೆ ದಿವಸ ನೀವೇನ್ ಮಾಡಿ, ಕೈಗೆ ಈ ರೀತಿ ಶುಕ್ರ ಪರ್ವತದಲ್ಲಿ ಆರು ಮತ್ತು ಟ್ರಯಾಂಗಲ್ ಅನ್ನ ಬರೆದುಕೊಂಡು ಲಕ್ಷ್ಮೀ ಮಾತೆ ಮಹಾಲಕ್ಷ್ಮಿಯ ಬೀಜ ಮಂತ್ರವಾದ ಶ್ರೀಂ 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 ಅನ್ನೋದನ್ನ ನೂರ ಎಂಟು ಬಾರಿ ಪಠಣೆ ಮಾಡಿ, ನೂರ ಎಂಟು ಬಾರಿ ಪಠಣೆ ಮಾಡಿ. ಈ ರೀತಿಯ ಒಂದು ಈ ಗುಪ್ತ ಲಕ್ಷ್ಮಿ ಪೂಜೆ ಏನು ನಿಮ್ಮ ಮನೆಯವರು, ಶ್ರೀಮತಿಯವರು, ಹೆಂಡತಿ ಏನ್ ಮಾಡಿರ್ತಾರೆ, ಇದನ್ನ ಮುಟ್ಟಿ ನಮಸ್ಕಾರ ಮಾಡ್ಬಿಡಿ. ನೀವು ಕೂಡ ಈ ಒಂದು ವ್ರತದಲ್ಲಿ ಭಾಗಿಯಾಗ್ತೀರಿ, ಪಾಲದಾರರಾಗ್ತೀರಿ. ನೀವು ಕೂಡ ತುಂಬಾ ಒಂದು ಒಳ್ಳೆಯ ರೀತಿ ನಿಮಗೆ ಇದರ ಪ್ರಯೋಜನ ಸಿಗುತ್ತೆ, ಫಲ ಸಿಗುತ್ತೆ. ನೋಡಿ, ನಾನು ಜೆಂಟ್ಸ್ಗೂ ಹೇಳಿದ್ದೀನಿ ವ್ರತವನ್ನ, ಲೇಡೀಸ್ಗೂ ಹೇಳಿದ್ದೀನಿ. ಜೆಂಟ್ಸ್ ಆದ್ರೆ ಕೈಯಲ್ಲಿ ಬರ್ಕೊಂಡ್ಬಿಟ್ಟು ಆರು ಮತ್ತೆ ಟ್ರಯಾಂಗಲ್ ಶ್ರೀಂ ಶ್ರೀಂ ಮಂತ್ರ ಹೇಳಿ ನೂರ ಎಂಟು ಸಲ ಇದನ್ನ ಗುಪ್ತ ಲಕ್ಷ್ಮಿಯನ್ನ ಹಣೆಗೆ ಮುಟ್ಟಿ ನಮಸ್ಕಾರ ಮಾಡಿ ಹಣೆಗೆ ಒಳ್ಳೇದಾಗ್ಲಿ ಅಂತ ಪ್ರಾರ್ಥನೆ ಮಾಡ್ಕೊಳ್ಳಿ. ಇನ್ನ ಲೇಡೀಸ್ ಆದ್ರೆ ಈ ಸಂಚಿಕೆಯಲ್ಲಿ ವಿವರವಾಗಿ ಹೇಳಿದ್ದೀನಿ, ಇದನ್ನ ಫಾಲೋ ಮಾಡಿ. ಎಲ್ರಿಗೂ ಒಳ್ಳೇದ್ ಮಾಡ್ಲಿ ಭಗವಂತ. ನಿಮಗೆ ಒಂದು ಪಾರ್ವತಿ ಪರಮೇಶ್ವರರ ಆಶೀರ್ವಾದ ಎಲ್ಲ ನಿಮ್ಮ ಪ್ರತಿಯೊಬ್ಬ ವೀಕ್ಷಕರಿಗೂ ನಿಮ್ಮ ಕುಟುಂಬಕ್ಕೂ ಸಿಗ್ಲಿ. shravan masa ಆರಂಭ ಆಗ್ತಾ ಇದೆ, ಪಾರ್ವತಿ ಪರಮೇಶ್ವರರ ಅನುಗ್ರಹ ಎಲ್ಲರಿಗೂ ಸಿಗ್ಲಿ. ಲಕ್ಷ್ಮೀ ಸಮೇತ ಶ್ರೀಮನ್ ನಾರಾಯಣರು ನಿಮ್ಮ ಮನೆಗೆ ಬಂದು ಸ್ಥಿರವಾಗಿ ನೆಲೆಸಿ ಐಶ್ವರ್ಯ, ಸಂಪತ್ತು, ಅಭಿವೃದ್ಧಿ ಎಲ್ಲವನ್ನು ಕೊಟ್ಟು ಕರುಣಿಸಲಿ ಅಂತ ನಿಮ್ಮ ಪರವಾಗಿ ನಾನು ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ಜೀತ್ ಮೀಡಿಯಾ ನೆಟ್‌ವರ್ಕ್ ವಾಹಿನಿಯ ಸಮಸ್ತ ವೀಕ್ಷಕರ ಆರೋಗ್ಯದ ಹಿತದೃಷ್ಟಿಯನ್ನ ಕಾಳಜಿಯಲ್ಲಿ ಇಟ್ಕೊಂಡು ಜೀತ್ ಮೀಡಿಯಾ ವಾಹಿನಿಯವರು ವೀಕ್ಷಕರೇ ಒಂದು ಹೊಸ ಚಾನಲ್ ಅನ್ನು ಆರಂಭ ಮಾಡಿದ್ದೀವಿ. ಯಾವ್ದಪ್ಪ ಅಂದ್ರೆ ಸ್ಮಿತಾಸ್ ಕಿಚನ್ ಅಡಿಗೆ ವಾಹಿನಿ. ಎಲ್ಲಿ ಸಿಗುತ್ತೆ ಗುರುಗಳೇ ಅಂದ್ರೆ ನೀವು ಚಾನಲ್ ಒಳಗಡೆ ಬಂದ್ರೆ ಸಿಗುತ್ತೆ. ಅಲ್ಲಿ ಯಾವುದೇ ರೀತಿಯ ಅಜಿನೋಮೋಟೋ ಆಗ್ಲಿ, ಆರ್ಟಿಫಿಷಿಯಲ್ ಫುಡ್ ಕಲರ್ ಆಗ್ಲಿ ಯಾವುದನ್ನು ಬಳಸೋದಿಲ್ಲ.
ತುಂಬಾ ಶುಚಿಕರ ರುಚಿಕರ ಅಡಿಗೆ ಮಾಡ್ತಾರೆ. ಅದು ಅದನ್ನ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ರೆಸಿಪಿ ನೋಡಿ, ಮನೇಲಿ ಟ್ರೈ ಮಾಡಿ, ನೀವು ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ ಆ ತಂಡವನ್ನು ಪ್ರೋತ್ಸಾಹ ಕೊಡಿ ಅಂತ ಕೇಳ್ತಾ ಇವತ್ತಿನ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ಕಷ್ಟ ಬಂದಿದೆ ಅಂತ ದಯ ದಯಮಾಡಿ ತಲೆ ಮೇಲೆ ಕೈ ಹೊತ್ಕೊಂಡು ಕೊಡೋದ್ ಬೇಡ, ಅಧೈರ್ಯರಾಗೋದ್ ಬೇಡ, ನೀವು ಹಿಂದೆ ಆ, ಹೋಗೋದ್ ಬೇಡ. ಕಷ್ಟಗಳು ಸಾಸಿವೆ ಕಾಳಿನಷ್ಟು, ತಲೆ ಎತ್ತಿ ನೋಡೋಣ, ಎದೆಗೊಟ್ಟು ಹೊಡೆದುಳಿಸೋಣ, ಧೈರ್ಯವಾಗಿ ಮುನ್ನುಗ್ಗೋಣ. ದಾರಿದೀಪ ಕಾರ್ಯಕ್ರಮದ ವಿಶೇಷತೆಯೇ ಅಂತದ್ದು. ಮ- ಮನೆಯಲ್ಲೇ ಸಿಗುವಂತ ಸರಳ ಸುಲಭ ವಸ್ತುಗಳನ್ನು ಇಟ್ಕೊಂಡು ಜೀವನದಲ್ಲಿ ಕೆಲವೊಂದು ರೆಮಿಡಿ ಮಾಡ್ಕೊಂಡ್ರೆ ಕೋಟ್ಯಾಂತರ ಜನ ಇದರಿಂದ ಕ ಒಂದು ಲಾಭವನ್ನ ಪಡೆದಿದ್ದಾರೆ, ಕಷ್ಟದಿಂದ ಹೊರಗಡೆ ಬಂದಿದ್ದಾರೆ, ಅದ್ಭುತ ಯಶಸ್ಸನ್ನ ಸಾಧಿಸಿದ್ದಾರೆ. ನೀವು ಕೂಡ ಈ ಕಾರ್ಯಕ್ರಮವನ್ನು ಹೆಚ್ಚು ಹೆಚ್ಚು ನೋಡಿ. ಜೀತ್ ಮೀಡಿಯಾದಲ್ಲಿ ಲೈವ್ ಪ್ಲೇ ಲಿಸ್ಟ್ ಇದೆ, ಸಾವಿರಾರು ವಿಡಿಯೋ ಮಾಡಿದ್ದೀನಿ. ಮನೆಯಲ್ಲಿ ಸಿಗುವಂತಹ ವಸ್ತು ವಸ್ತುಗಳನ್ನು ಇಟ್ಕೊಂಡು ಜೀವನದಲ್ಲಿ ಹೇಗೆ ಗೆಲ್ಬಹುದು ಅಂತ ತೋರಿಸ್ಕೊಟ್ಟಿದ್ದೀನಿ. ಹಣಕಾಸಿನ ಸಮಸ್ಯೆ ಬಗ್ಗೆ ಹೇಳಿದ್ದೀನಿ, ಮದುವೆ ಬಗ್ಗೆ ಹೇಳಿದ್ದೀನಿ, ಮದುವೆ ಸೆಟ್ ಆಗೋದಕ್ಕೆ, ಮಕ್ಕಳು ಮಾತು ಕೇಳೋದಕ್ಕೆ ಹೇಳಿದ್ದೀನಿ, ಒಂದ ಎರಡ ವ್ಯಾಪಾರ ಅಭಿವೃದ್ಧಿ ಸಾವಿರಾರು ವಿಷಯ ಹೇಳಿದ್ದೀನಿ. ನೋಡಿ, ಎಲ್ರಿಗೂ ಭಗವಂತ ಒಳ್ಳೇದ್ ಮಾಡ್ಲಿ. ಮತ್ತೆ ನಾಳೆ ಸಂಜೆ ಏಳು ಮೂವತ್ತಕ್ಕೆ ಮಾಮೂಲಿಯಾಗಿ ನಿಮ್ಮ ಮುಂದೆ ಆ, ದಾರಿದೀಪ ಕಾರ್ಯಕ್ರಮದಲ್ಲಿ ಸಿಗ್ತೀನಿ. ಭಗವಂತ ಎಲ್ರಿಗೂ ಒಳ್ಳೇದ್ ಮಾಡ್ಲಿ. ನಮಸ್ಕಾರ ವೀಕ್ಷಕರೇ.